ನಮಸ್ಕಾರ ವೀಕ್ಷಕರೇ, ಸುವರ್ಣ ಕ್ರಿಯೇಷನ್ಗೆ ಸ್ವಾಗತ. ಹೋದ ಸಲ ವಿಡಿಯೋದಲ್ಲಿ ಅಕ್ಷಯ ತೃತೀಯಗೆ ಕೊತ್ತಂಬರಿ ಬೀಜನ ತೊಗೊಂಬಂದು ನಾವು ಪೂಜೆ ಮಾಡ್ತೀವಿ ಅಂತ ಹೇಳಿದ್ನಲ್ವ, ಅದನ್ನು ಯಾವ ಥರ ನಮ್ಮನೆಯಲ್ಲಿ ಮಾಡ್ತೀವಿ ಅಂತ ನಾನಿವಾಗ ತೋರಿಸ್ತಾ ಇದ್ದೀನಿ. ಈ ಥರ ಇಟ್ಟು ಪೂಜೆ ಮಾಡ್ತೀವಲ್ವ, ಅಕ್ಷಯ ತೃತೀಯ ದಿವಸ ಹೀಗೆ ಇಟ್ಟು ಪೂಜೆ ಮಾಡೋದು. ಆವತ್ತು ಶುರು ಮಾಡಿದರೆ ಇನ್ನೊಂದು ಮುಂದೆ ಬರುವ ಅಕ್ಷಯ ತೃತೀಯವರೆಗೂ ಹಾಗೆ ಆ ಕೊತ್ತಂಬರಿ ಬೀಜನ ಚೇಂಜ್ ಮಾಡಿಕೊಂಡು ಬೆಳೆಸ್ಕೊಂಡು ಹೋಗ್ತಾ ಹೋಗೋದು. ನೋಡಿ ಯಾವ ಥರ ಅಂತ ನಿಮ್ಗೆ ಇವಾಗ ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡಿದೆ ನೋಡಿ. ಈ ಥರ ಅಷ್ಟಲಕ್ಷ್ಮಿ ರಂಗೋಲಿ ನೀವು ಹಾಕೋದನ್ನ ಗೊತ್ತಿರಬೇಕು. ಇದ್ರದ್ದು ವಿಡಿಯೋವನ್ನು ಹಾಕಿದ್ದೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕು ಕೂಡ ಕೊಟ್ಟಿದ್ದೀನಿ. ಇದರಲ್ಲಿ ಅಷ್ಟೊಂದು ಸರಿಯಾಗಿ ನಿಮಗೆ ಗೊತ್ತಾಗಲಿಲ್ಲ ಅಂತಂದರೆ ಅದರಲ್ಲಿ ನೋಡಿಕೊಂಡು ಮಾಡ್ಕೊಳ್ಳಿ. ಕೈ ಬಿಡದೇ ಹಾಕಬೇಕು, ನಂಬರ್ಗಳು ನೋಡಿಕೊಂಡು ಹಾಕೋಬೇಕು. ಕೈ ಬಿಡದೆ ಹಾಕೋಬೇಕು, ಎಣಿಸ್ಕೊಂಡು ಹಾಕೋಬೇಕು ಅಂತ ಏನಿಲ್ಲ. ಕರೆಕ್ಟಾಗಿ ನೀವು ನಂಬರ್ ನೋಡ್ಕೊಂಡು ಹಾಕಿಬಿಟ್ರೆ ಅಷ್ಟಲಕ್ಷ್ಮಿ ರಂಗೋಲಿ ಕರೆಕ್ಟಾಗಿ ಈಸಿಯಾಗಿ ಬರುತ್ತೆ. ಕ್ಯಾಮ್ರಾ ಸ್ಟ್ಯಾಂಡ್ ಇಲ್ಲದೆ ಇರೋದ್ರಿಂದ ಕೈಯಲ್ಲಿ ಫೋನ್ ಹಿಡಿದ್ರಿ ಅಂದರೆ ಸ್ವಲ್ಪ ಶೇಕ್ ಅನಿಸುತ್ತೆ ವೀಕ್ಷಕರೇ, ಕ್ಷಮಿಸಬೇಕು. ಒಂದು ಸ್ಟ್ಯಾಂಡ್ ತೊಗೊಂಡು ಆಮೇಲೆ ವಿಡಿಯೋ ಮಾಡೋಕ್ಕೆ ನನಗೆ ಅನುಕೂಲ ಆಗುತ್ತೆ. ತೊಗೋಬೇಕು ಅಂದ್ಕೊಳ್ತಾ ಇದ್ದೀನಿ, ಆದಷ್ಟು ಬೇಗ ತೊಗೊಳ್ಳೋಣ ಅಂದ್ಕೊಳ್ತೀನಿ. ದೇವರ ಅನುಕೂಲ ಮಾಡಿಕೊಡ್ಲಿ. ನೋಡಿ, ಈ ಥರ ಅಷ್ಟಲಕ್ಷ್ಮಿ ರಂಗೋಲಿನ ಹಾಕ್ಕೋಬೇಕು. ಅಷ್ಟಲಕ್ಷ್ಮಿ ರಂಗೋಲಿನ ನೀವು ಹಾಕ್ಕೊಂಡು ಒಂದೊಂದು ದಳಕ್ಕೂ ಒಂದೊಂದು ತಾಯಿನ ಹೆಸರು ಹಿಡಿದು ಅರ್ಶಿನ ಕುಂಕುಮ ಹಾಕ್ಕೊಂಡು ಸಂತಾನಲಕ್ಷ್ಮಿ, ಧೈರ್ಯಲಕ್ಷ್ಮಿ, ವಿಜಯಲಕ್ಷ್ಮಿ ಈ ಥರ ಎಂಟು ಲಕ್ಷ್ಮೀದಿರ ಹೆಸರನ್ನ ಹೇಳಿ ಪೂಜೆ ಮಾಡಿಕೊಂಡು ಮಧ್ಯದಲ್ಲಿ ಶ್ರೀಕಾರ ಬರೆದು ಹೀಗೆ ಪೂಜೆ ಮಾಡಬೇಕು. ಅಂದರೆ ಕಲಶ ಇಡೋದಕ್ಕಿಂತ ಮುಂಚೆ ಈ ಥರ ರಂಗೋಲಿ ಹಾಕಿ ಕಲಶ ಇಡೋದು. ಹಿಂದ್ಗಡೆ ದೇವ್ರ ಫೋಟೋ ಇಟ್ಟು, ಅಮ್ಮನವರ ಫೋಟೋ ಇದು ನಾವು ಮದುವೆ ಆಗಿ ಹೊಸದ್ರಲ್ಲಿ ತೊಗೊಂಡದ್ದು, ತುಂಬಾ ಹಳೆಯದು. ಗಾಣಗಾಪುರಕ್ಕೆ ಹೋದಾಗ ಅಲ್ಲಿ ಸ್ಪರ್ಶ ಮಾಡಿಸ್ಕೊಂಡು ಬಂದಿದ್ದೆ ನಾನು. ಅಮ್ಮನವ್ರ ಫೋಟೋ ಹಿಂದ್ಗಡೆ ಇಟ್ಟು ಮುಂದೆ ಕಲಶ ಇಡೋದು. ಈ ಥರ ಒಂದು ತಟ್ಟೆಯಲ್ಲಿ ಅಕ್ಕಿ ಮತ್ತು ಕಾಯಿನ್ ಎಲ್ಲ ಹಾಕಿ ಅದರ ಮೇಲೇ ಕಲಶ ಇಡೋದು. ಇದೇ ರೂಢಿ, ಮುಂಚಿಂದ ಇದೇ ಥರ ಮಾಡ್ಕೊಂಡು ಬರ್ತಾ ಇರೋದು. ಹೀಗೆ ಕಲಶ ಇಟ್ಟು ನೋಡಿ, ಈಗ ವೀಳ್ಯದೆಲೆ ಮಾತ್ರ ವಾರ ವಾರ ಚೇಂಜ್ ಮಾಡ್ತೀನಿ. ಇದನ್ನೆಲ್ಲ ತೊಳೆಯೋದು ಎಲ್ಲ. ಕಾಯಿ ಮತ್ತು ಕೊತ್ತಂಬರಿ ಬೀಜನ ಒಂದು ತಿಂಗಳಿಗೆ ಒಂದು ಸಲ ಚೇಂಜ್ ಮಾಡೋದು. ಇದು ಕೊತ್ತಂಬರಿ ಬೀಜ ಒಂದು ಬಟ್ಲಲ್ಲಿ ಈ ಥರ ಹಾಕ್ಕೊಂಡು ಇಟ್ಕೊಳ್ಳಿ. ಇದು ಕವಡೆ, ಗೋಮತಿ ಚಕ್ರ ಮತ್ತು ಕಮಲದ ಹೂವು. ಇದು ಕುಬೇರ ಲಕ್ಷ್ಮಿ ಯಂತ್ರ ಹಾಕಿ ಪೂಜೆ ಮಾಡಬೇಕಾದ್ರೆ ನಾನು ಒಂದು ವಿಡಿಯೋ ಹಾಕಿದ್ದೀನಿ ವೀಕ್ಷಕರೇ. ಇದು ಕಾಯಿನ ನೀನು ಯಾರಿಗೂ ಕೊಡಬಾರ್ದು, ಇದೇ ಥರ ದೇವ್ರ ಮನೆಯಲ್ಲಿಟ್ಟು ಪೂಜೆ ಮಾಡಬೇಕು. ನೋಡಿ, ಈ ಥರ ಇಟ್ಬಿಟ್ಟು ನೀವು ಒಂದು ತಿಂಗಳಿಗೆ ತೆಗಿತೀರಾ ಅಥವಾ ವಾರ ವಾರಕ್ಕೆ ತೆಗಿತೀರಾ, ಹೇಗೆ ನಿಮಗೆ ಬಿಟ್ಟಿರೋದು. ಕೊತ್ತಂಬರಿ ಬೀಜ ಮತ್ತು ಕಾಯಿನ ನಾನು ಒಂದೊಂದು ತಿಂಗಳಿಗೆ ಅಂದರೆ ಅಮಾವಾಸ್ಯೆ ಹತ್ತಿರಕ್ಕೆ ತೆಗೆದುಕೊಳ್ತೀನಿ. ನೋಡಿ, ಅಲ್ಲಿ ಕೊತ್ತಂಬರಿ ಬೀಜ ಇಟ್ಟು ಪೂಜೆ ಮಾಡಬೇಕು. ಇಲ್ಲಿ ಕುಬೇರ ಲಕ್ಷ್ಮಿ ಪೂಜೆಗಿಡೋ ಕಾಯಿನಿಗೂ ಪೂಜೆ ಮಾಡಿ ಈ ಥರ ಕವಡೆ, ಗೋಮತಿ ಚಕ್ರ ಎಲ್ಲದಕ್ಕೂ ಹೂವೆಲ್ಲ ಇಟ್ಟು ಈ ಥರ ಪ್ರತಿ ವಾರಕ್ಕೆ ಪೂಜೆ ಮಾಡ್ಕೋಬೇಕು. ಪ್ರತಿ ದಿವಸನೂ ಪೂಜೆ ಮಾಡ್ತೀವಿ. ನೀವು ಕಲಶನ ಯಾವಾಗ ಕದಲಿಸಿ ತೆಗಿತೀರಾ ಆವಾಗ ಅವಾಗ ನೀವು ಚೇಂಜ್ ಮಾಡ್ಕೋಬೇಕು. ಈಗ ಹಿಂದಿನ ಸಲ ಇಟ್ಟಿರೋದು ಕೊತ್ತಂಬರಿ ಬೀಜನ ಏನು ಮಾಡಬೇಕು ತೋರಿಸ್ತೀನಿ ಬನ್ನಿ ವೀಕ್ಷಕರೇ. ನೋಡಿ, ಈ ಥರ ಕೊತ್ತಂಬರಿ ಬೀಜನ ಹಾಗೆ ಇಡಿಯಾಗಿ ಹಾಕಿದರೆ ಅದು ಬರಲ್ಲ. ಅದು ಒಂದರಲ್ಲಿ ಇರೋದನ್ನೇ ಎರಡು ಹೋಳಾಗಿ ಮಾಡ್ಕೋಬೇಕು. ನೋಡಿ, ಇವಾಗ ಎರಡು ಹೋಳಾಯ್ತಲ್ವಾ. ಈ ಥರ ಆದಮೇಲೆ ಇದನ್ನು ಪಾಟಲ್ಲಿ ಹಾಕಬೇಕು. ನೋಡಿ, ಯಾವುದಾದ್ರೂ ಒಂದು ಚಿಕ್ಕ ಪಾಟ್ ಇತ್ತು ಅಂತಂದರೆ ಮನೆಯಲ್ಲೇ ಆ ಪಾಟಲ್ಲಿ, ಅಂದರೆ ಈಗ ಒಂದು ತಿಂಗಳಿಗೆ ಒಂದು ಸರ್ತಿ ಈ ಕೊತ್ತಂಬರಿ ಬೀಜ ನಾನು ತೆಗೆಯೋದ್ರಿಂದ ಅಷ್ಟರವರೆಗೂ ಈ ಬೆಳೆ ಬಂದುಬಿಟ್ಟಿರುತ್ತೆ ವೀಕ್ಷಕರೇ. ಇವಾಗ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಈ ಥರ ಎಲ್ಲ ಮುಚ್ಚಿ ನೀವು ಮಾಮೂಲು ಬೀಜ ಎಲ್ಲ ಹಾಕ್ತಿರಲ್ಲ, ಅದೇ ಥರ ಹಾಕಿ ನೀರನ್ನ ಹಾಕಿ ಪ್ರತಿ ದಿವಸ ಒಂದು ಸ್ವಲ್ಪ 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 ನೀರು ಚುಮುಕಿಸಿದ್ರೆ ನೀವು ಚೆನ್ನಾಗಿ ಬಂದ್ಬಿಡುತ್ತೆ. ಅದೇ ಕೊತ್ತಂಬರಿನೇ ನಾವು ಪ್ರತಿ ದಿವಸ ಅಡುಗೆಗೂ ಕೂಡ ಉಪಯೋಗಿಸ್ಕೋಬೋದು. ಈ ಥರ ಮಾಡ್ಕೊಂಬಿಟ್ರೆ ವಾರ ವಾರ ತೆಗೆದ್ರೆ ಬೇಗ ಬೇಗ ಬರಲ್ಲ, ಒಂದು ತಿಂಗಳಿಗಾದರೆ ಕರೆಕ್ಟಾಗಿ ಆಗುತ್ತೆ. ಹಾಗಂತ ಅಂದ್ಬಿಟ್ಟು ಕೊತ್ತಂಬರಿ ಬೀಜನ ನೋಡಿ ಹೇಗೆ ಬಂದಿದೆ, ಈ ಥರ ಬಂದ್ಬಿಡುತ್ತೆ ವೀಕ್ಷಕರೇ. ಹೀಗೆ ತಾಯಿ ಬೆಳೆದ್ಲು ಅಂತಂದರೆ ಮನೆ ಕೂಡ ಪ್ರಗತಿ ಇರುತ್ತೆ, ಬೆಳೀತಾ ಇರುತ್ತೆ ಅನ್ನೋದು ಒಂದು ನಂಬಿಕೆ. ಈಗ ನಿಮ್ಗೆ ಅರ್ಥ ಆಯ್ತಲ್ವಾ? ಇನ್ನೇನಾದರೂ ಸಂಶಯ ಇತ್ತು, ಏನಾದರೂ ನಿಮಗೆ ಡೌಟ್ ಇತ್ತು ಅಂದರೆ ನೀವು ಕಮೆಂಟ್ ಬಾಕ್ಸಲ್ಲಿ ಕೇಳಿ, ನನಗೆ ತಿಳಿದಷ್ಟು ನಾನು ಹೇಳ್ತೀನಿ. ಈ ಥರ ನಾವು ಅಕ್ಷಯ ತೃತೀಯದಲ್ಲಿ ಪ್ರತಿ ಸಲ ನಮಗೆ ಚಿನ್ನ ತೊಗೊಂಬರೋಕ್ಕೆ, ಬೆಳ್ಳಿ ತೊಗೊಂಬರೋಕ್ಕೆ ಆಗಲ್ಲ. ಕೊತ್ತಂಬರಿ ಬೀಜನ ಮತ್ತು ಅರಶಿನ ಕುಂಕುಮನ ಮರೀದೇನೆ ಅಕ್ಷಯ ತೃತೀಯಾಗಿ ತಂದು ಈ ಥರ ಪೂಜೆ ಮಾಡ್ತೀವಿ ವೀಕ್ಷಕರೇ. ನಾನು ತಿಂಗಳು ತಿಂಗಳಿಗೆ ಕೊತ್ತಂಬರಿ ಬೀಜನ ತೆಗೆದು ಮತ್ತೆ ಹೊಸ ಕೊತ್ತಂಬರಿ ಬೀಜನ ಇಟ್ಟು ಪೂಜೆ ಮಾಡ್ತೀನಿ. ನಿಮ್ಗಳಿಗೆ ಹೇಗೆ ಅನುಕೂಲ ಆಗುತ್ತೋ 15 ದಿವಸಕ್ಕೂ ಕೂಡ ನೀವು ತೆಗಿಬೋದು. ವಾರ ವಾರಕ್ಕೆ ತೆಗೆದ್ರೆ ಎರಡೆರಡು ಮೂರು ಮೂರು ಪಾಟ್ ಮಾಡಬೇಕಾಗುತ್ತೆ. ಒಂದು ತಿಂಗಳಿಗಾದರೆ ಕರೆಕ್ಟಾಗಿ ಆಗ್ತಾ ಬರ್ತಾ ಇದೆ ನನ್ನ ಅನುಭವಕ್ಕೆ. ಅಂದರೆ ಈಗ ಇದು ಇಟ್ಟು ಪೂಜೆ ಮಾಡಿ ಒಂದು ತಿಂಗಳಿಗೆ ಆ ಬೆಳೆ ಬಂದುಬಿಟ್ಟಿರುತ್ತೆ, ಆಗಲೇ ತೆಕ್ಕೊಂಬಿಟ್ಟಿರ್ತೀವಿ, ಪಾಟ್ ಖಾಲಿಯಾಗಿರುತ್ತೆ, ಇನ್ನೊಂದು ಹಾಕೋಕ್ಕೆ ಸರಿ ಹೋಗುತ್ತೆ. ಈ ಥರ ನಾನು ಮಾಡ್ಕೊಂಡು ಬರ್ತಾ ಇದ್ದೀನಿ ವೀಕ್ಷಕರೇ. ಸಲ ಅಕ್ಷಯ ತೃತೀಯಗೆ ಆದರೆ ಚಿನ್ನ ಬೆಳ್ಳಿಯನ್ನೆಲ್ಲ ತಗೊಳ್ಳಿ, ತುಂಬಾ ಒಳ್ಳೆಯದು. ಅಕ್ಷಯ ತೃತೀಯ ಮುಹೂರ್ತದಲ್ಲಿ ಏನು ಮಾಡಿದರು ಏನೂ ತೊಗೊಳಕ್ಕಾಗದೆ ಆಗಲ್ಲಪ್ಪ, ಅಷ್ಟೆಲ್ಲ ಕಷ್ಟ ಖರ್ಚು ಮಾಡೋಕ್ಕಾಗಲ್ಲ ಅಂದರೆ ಕೊತ್ತಂಬರಿ ಬೀಜ, ಧನಿಯಾ ಕಾಳಂತೂ ನೀವು ಆರಾಮಾಗಿ ತೊಗೊಂಬಂದು ಈ ಥರ ಮನೆಯಲ್ಲಿ ಯಾವಾಗಲೂ ಲಕ್ಷ್ಮಿ ಮನೆಯಲ್ಲಿ ನೆಲೆಸುವ ಹಾಗೆ ಮಾಡ್ಬೋದು. ನಿಮ್ಮ ಅನಿಸಿಕೆ ಅಭಿಪ್ರಾಯ ತಿಳಿಸಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ವೀಕ್ಷಕರೇ.